ಮಂಡ್ಯ ನಗರದ ಸಂಜೆಯ ಚಿತ್ರಮಂದಿರಕ್ಕೆ ಭೇಟಿ. ಪ್ರೇಕ್ಷಕರೊಂದಿಗೆ ಚಿತ್ರ ವೀಕ್ಷಣೆ ಮಾಡಿ ಎಂಜಾಯ್ ಮಾಡಿದ ಚಿತ್ರತಂಡ. ಸ್ಮೈಲಿ ಕ್ರಿಯೇಷನ್ನಿಂದ ಮಂಡ್ಯದ ಎನ್. ಅಭಿ ನಿರ್ದೇಶನದಲ್ಲಿ ಮೂಡಿಬಂದಿರುವ ಕನ್ನಡದ ಕ್ರಶ್ ಚಿತ್ರ ಪ್ರೇಕ್ಷಕರಿಂದ ಉತ್ತಮ ಪ್ರತಿಕ್ರಿಯೆ ಮೂಡಿಬರುತ್ತಿದೆ. ಚಿತ್ರತಂಡ ಸಹ ಮಂಡ್ಯ ಜನತೆಯ ಪ್ರೀತಿ ಹಾಗೂ ವಿಶ್ವಾಸಕ್ಕೆ ಚಿರಋಣಿಯಾಗಿರುವುದಾಗಿ ತಿಳಿಸಿದ ಚಿತ್ರತಂಡ. ಕ್ರಶ್ ಚಿತ್ರವನ್ನು ನಾಯಕ ಪಂಚಿ, ನಾಯಕಿ ಪ್ರತಿಭಾ ಸೊಪ್ಪಿಮಠ್, ನಿರ್ಮಾಪಕ ಶಂಕರ್ ಚಂದ್ರಮೋಹನ್ ಹಾಗೂ ಕ್ರಶ್ ಚಿತ್ರದ ಕಲಾವಿದರು ಪ್ರೇಕ್ಷಕರೊಂದಿಗೆ ವೀಕ್ಷಣೆ ಮಾಡಿದರು. ನಿರ್ದೇಶಕ ಮಂಡ್ಯದ ಎನ್. ಅಭಿ ಮಾತನಾಡಿ, ಮೊದಲ ಚಿತ್ರಕ್ಕೆ ಪ್ರೇಕ್ಷಕರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಚಿತ್ರದಲ್ಲಿ ಹಾಸ್ಯ, ಪ್ರೇಮ, ಭಾವುಕತೆ ಅಂಶ ಸೇರಿದೆ. ಒಟ್ಟಾರೆ ಪ್ಯಾಕೇಜ್ ಚಿತ್ರವಾಗಿದೆ. ಬೆಂಗಳೂರು, ಮಂಗಳೂರು, ಸಕಲೇಶಪುರದಲ್ಲಿ ಚಿತ್ರೀಕರಣವಾಗಿದೆ ಎಂದು ಮಾಹಿತಿ ನೀಡಿದರು. ನಿರ್ಮಾಪಕ ಶಂಕರ್ ಚಂದ್ರಮೋಹನ್ ಮಾತನಾಡಿ, ಕೇವಲ ಒಂದೆರಡು ದಿನಗಳಲ್ಲೇ 7 ಲಕ್ಷ ಹಣ ಸಂಗ್ರಹವಾಗಿದೆ. ಮಂಡ್ಯ ನಗರದ ಜನತೆಯ ಪ್ರೀತಿ ವಿಶ್ವಾಸಕ್ಕೆ ಚಿರಋಣಿಯಾಗಿದ್ದು, ರಾಜ್ಯದೆಲ್ಲೆಡೆ ಒಂದು ವಾರದಲ್ಲೇ 70ರಿಂದ 80 ಲಕ್ಷ ಹಣ ಸಂಗ್ರಹವಾಗುವ ನಿರೀಕ್ಷೆ ಇದೆ ಎಂದರು. ನಾಯಕ ಪಂಚಿ ಹಾಗೂ ನಾಯಕಿ ಪ್ರತಿಭಾ ಸೊಪ್ಪಿಮಠ್ ಮಾತನಾಡಿ, ಮಂಡ್ಯ ಜಿಲ್ಲೆಯ ಜನರ ಪ್ರೀತಿ ಅಪಾರವಾಗಿದೆ. ಇದಕ್ಕೆ ಚಿರಋಣಿಯಾಗಿದ್ದು, ಕ್ರಶ್ ಚಿತ್ರವನ್ನು ಪ್ರೇಕ್ಷಕರು ವೀಕ್ಷಣೆ ಮಾಡಿ ತಂಡವನ್ನು ಪ್ರೋತ್ಸಾಹಿಸಬೇಕೆಂದು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಚಿತ್ರ ವೀಕ್ಷಣೆ ಮಾಡಿದ ಪ್ರೇಕ್ಷಕರು ಕ್ರಶ್ ಚಿತ್ರದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಆಮೇಲೆ ಕೊನೆಯದಾಗಿ ಹೇಳ್ತೀನಿ ಸರ್, ನಮ್ಮ ಅಭಿ ಮಂಡ್ಯದ ಹುಡುಗ ಸರ್. ಒಂದು ಸಿನಿಮಾ ಮಾಡಬೇಕಂತ ಕನಸು ಹೊತ್ತು ಇಲ್ಲಿಂದ ಬೆಂಗಳೂರಿಗೆ ಬಂದು ಒಂದು ಸಿನಿಮಾ ಮಾಡಿ ಮತ್ತೆ ವಾಪಸ್ ಮಂಡ್ಯಗೆ ತಂದಿದ್ದಾನೆ. ಈಗ ಅವನ್ನ ಗೆಲ್ಲಿಸ್ಕೋಬೇಕಾದ ಜವಾಬ್ದಾರಿ ನಿಮ್ಮಲ್ಲಿದೆ ಸರ್. ಅದಾಗಬೇಕಂದ್ರೆ ಜನ ಥಿಯೇಟ್ರಿಗೆ ಬರಬೇಕು, ನೋಡಬೇಕು, ಗೆಲ್ಲಿಸ್ಬೇಕು. ಸೊ ನಿಮ್ಮೂರು ಹುಡುಗನ ನೀವು ಗೆಲ್ಲಿಸ್ಕೊಳ್ಳಿ ಅಂತ ಕೇಳ್ತೀನಿ. ನಮ್ಮ ನೋಡಿ ಸರ್, ನಮ್ಮ ಪ್ರೊಡ್ಯೂಸರ್ ಸರು ಸರ್ ಅಂದರೆ ಪ್ರತಿ ಹಂತದಲ್ಲೂ ಅವ್ರು ಚಿಕ್ಕ ಚಿಕ್ಕ ಕೆಲಸದಿಂದ ದೊಡ್ಡ ಕೆಲಸದವರೆಗೂ ಎಲ್ಲ ಕೆಲಸಗಳು ಮಾಡ್ಕೊಂಡು ನಮ್ಮ ಜೊತೆಲಿದ್ದಾರೆ. ಹೀರೋ ಹೀರೋಯಿನು ನ್ಯಾಚುರಲಾಗಿ ಒಂದು ಆ್ಯಕ್ಟಿಂಗ್ ಹೊರಗಡೆ ಬಂದಿದೆ. ಸೊ ನನಗಂತೂ ಇಂಪ್ರೆಸ್ ಆಯ್ತು ಸರ್. ಇಲ್ಲಿ ಬಂದಿದ್ದಕ್ಕೆ ತುಂಬ ಖುಷಿ ಆಯಿತು. ಅಭಿ thanks. ಮಂಡ್ಯದಲ್ಲಿ ಒಂದು ಸಿಂಗಲ್ ಸ್ಕ್ರೀನ್ ಥಿಯೇಟ್ರಲ್ಲಿ ಇಷ್ಟೊಂದು ನಮಗೊಂದು ಹೈ ಕೊಟ್ಟಿದ್ದಕ್ಕೆ ತುಂಬ thanks sir. ಬನ್ನಿ, ಖಂಡಿತ ಸಿನಿಮಾ ನೋಡಿ, ಗ್ಯಾರಂಟಿ ಎಂಜಾಯ್ ಮಾಡ್ತಾರೆ. ಇದನ್ನು ಮಾತ್ರ ಡೆಫಿನೆಟ್ಲಿ ಹೇಳ್ತೀವಿ. Thank you, thank you so much.
ನಾ ಇಲ್ಲೇ ಮಂಡ್ಯದಲ್ಲೇ ಓದಂಥ ಹುಡುಗ. ಬಾಯ್ಸ್ ಕಾಲೇಜಲ್ಲಿ ನಾನು ಎಜುಕೇಷನ್ ಮುಗಿಸಿದ್ದು. ಸಿನಿಮಾ ನನ್ನ ಸೆಂಟ್ರಲ್ಲಿ ಸಿನಿಮಾ ರಿಲೀಸ್ ಆಗಿದೆ, ನನ್ನ ಖುಷಿ. Thanks ಹೇಳೋದು ನಮ್ಮ ಪ್ರೊಡ್ಯೂಸರ್ಗೆ. ಆ್ಯಕ್ಚುಲಿ ಇದನ್ನ ನನ್ಸು ಮಾಡಿರೋದು ಅವರು. ಅಮೌಂಟ್ ಅಂದರೆ ಪ್ರೊಡ್ಯೂಸ್ ಮಾಡಿರೋದು, ಅದು ಮಾಡಿರೋದಕ್ಕೇ ಈ ಸಿನಿಮಾ ಇಲ್ಲಿವರೆಗೂ ಬಂದಿದೆ. Thank you. ಮತ್ತು ಇವತ್ತು ಕ್ರೌಡು ತುಂಬ ಚೆನ್ನಾಗಿತ್ತು. ಮತ್ತು ನಮ್ಮ ಟೀಮ್ ಬಂದಿದೆ, ನಮ್ಮ ವಿಸಿಟ್ ಕೊಟ್ಟಿದ್ದೀವಿ ಥಿಯೇಟ್ರಿಗೆ. ಫೀಲು ಅಂದರೆ ಗುಡ್ ಫೀಲ್ ಅನಿಸ್ತಿದೆ. ಇನ್ನೂ ಹೆಚ್ಚು ಜನ ಬರಬೇಕು ಅಷ್ಟೇ. ಇಲ್ಲ, ಇದು ಮೊದಲನೇ ಸಿನಿಮಾ ನಂದು, ಓಕೆನಾ. ಹಿಂದೆ ಲೋಹಿತ್ ಅವ್ರ ಹತ್ರ, ಮಮ್ಮಿ ಲೋಹಿತ್ ಮತ್ತು ಕಿರಾತಕ ಡೈರೆಕ್ಟರ್ ಹತ್ರ ವರ್ಕ್ ಮಾಡಿದ್ವಿ. ಇದು ಮೊದಲನೇ ಸಿನಿಮಾ ಸರ್.
ಅದೇ ಸಿನಿಮಾ ಫುಲ್ ಎಂಟರ್ಟೈನ್ಮೆಂಟ್ ಇದೆ, ತುಂಬ ಎಂಜಾಯ್ ಮಾಡ್ತಿದ್ದಾರೆ ಜನ ಮಾತ್ರ. ಬಂದರೆ ಏನಂದರೆ ಪ್ಯಾಕೇಜ್, ನಗೋರಿಗೆ ನಗು ಇರುತ್ತೆ, ಎಮೋಷನ್ ಇದೆ, ಮತ್ತು ಲವರ್ಸ್ಗೆ ಒಂದು ಏನಂದರೆ ಕ್ರಶ್, ಒಂದು ಹಳೆ ಮೊದಲನೇ ಕ್ರಶ್ ನೆನಪಾಗತ್ತೆ. ಈ ಥರ ಪ್ರತಿಯೊಬ್ಬರಿಗೂ ಒಂದೊಂದು ಅನಿಸುತ್ತೆ, ಒಂದು ಆಡಿಯನ್ಸ್ ಕನೆಕ್ಟ್ ಆಗೋ ಅಂಶಗಳು ತುಂಬ ಇದೆ. ಸೊ ಬಂದು ನೋಡಿದ್ರೆ ಒಂದು ಪ್ಯಾಕೇಜ್ ಅಂತ ಅನ್ಕೋತೀನಿ. 100 ರೂಪಾಯಿ ಮೋಸ ಆಗಲ್ಲ ಅಂತ ಅನ್ಕೋತೀನಿ. ಸೊ ಇದು ಬೆಂಗಳೂರು ಮತ್ತು ಸಕಲೇಶ್ಪುರ ಮತ್ತು ಮ್ಯಾಂಗ್ಳೂರಲ್ಲಿ ಶೂಟಿಂಗ್ ನಡೆದಿದೆ. ಇದು 3 ಪ್ಲೇಸಲ್ಲಿ ಮಾಡಿದ್ದೀವಿ ಸರ್. ಮೇನಾಗಿ ಮಂಗಳೂರು ಜಾಸ್ತಿ ಮತ್ತು ಬೆಂಗಳೂರು ಜಾಸ್ತಿ, ಸಕಲೇಶ್ಪುರ ಒಂದು ಹಾಡು ಶೂಟ್ ಮಾಡಿದ್ದೀವಿ. ಸೊ ಓವರಾಲ್ ನೀವು ನೋಡಿದ್ರ ಅನ್ಸುತ್ತೆ ಸಿನಿಮಾ, ಇದು ಬ್ಯೂಟಿಫುಲ್ ಆಗಿ ಬಂದಿದೆ it's making. ಹಾಂ ಸರ್.
ಎಲ್ಲರಿಗೂ ನಮಸ್ಕಾರ. ಆ್ಯಕ್ಚುಲಿ ನಾನು ಇದನ್ನು ಹೇಳಲೇಬೇಕು, ಇದು ನಂದು ಎರಡನೇ ಸಿನಿಮಾ. ಬಟ್ ಇಷ್ಟು ಗ್ರ್ಯಾಂಡ್ ಓಪನಿಂಗ್ ಸಿಕ್ಕಿದ್ದು ಮಂಡ್ಯದಲ್ಲೇ ನನಗೆ ಫಸ್ಟ್ ಟೈಮು. ಇಷ್ಟು ಪ್ರೀತಿ ಮಂಡ್ಯ ಜನ ಕೊಡ್ತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ತುಂಬ ಅಂದರೆ ತುಂಬ ಖುಷಿಯಾಯಿತು. ಎಷ್ಟು thanks ಹೇಳಿದ್ರು ಕಮ್ಮಿನೇ ಇವ್ರಿಗೆ. ಇದೇ ರೀತಿ ಇನ್ನೂ ಎಷ್ಟು ಪ್ರೀತಿ ತೋರಿಸ್ತಿರೋ ಅಷ್ಟು ಹೆಚ್ಚು ಚಿತ್ರಗಳನ್ನ ನಾವು ಮಾಡ್ತಾ ಇರ್ತೀವಿ. Thank you so much. Crush ಸಿನಿಮಾನ ಎಲ್ಲರೂ ನೋಡಿ, ನಿಮ್ಮ ಫ್ರೆಂಡ್ಸ್ ಆಗಲಿ ನಿಮ್ಮ ಫ್ಯಾಮಿಲಿ ಆಗಲಿ ಎಲ್ಲರನ್ನೂ ಕರ್ಕೊಂಡು ಬಂದು ನೋಡಿ. ಹಾಗೆ ನಮ್ಮದು ಫಸ್ಟ್ ಡೇ ಕಲೆಕ್ಷನ್ ಬಂದು 7 ಲ್ಯಾಕ್ ಆಗಿದೆ. ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಹೊಸ ಪ್ರತಿಭೆ 7 ಲ್ಯಾಕ್ ಕಲೆಕ್ಷನ್ ಅಂದರೆ ತುಂಬಾ ಖುಷಿಯಾಗುತ್ತೆ. ಇದೇ ರೀತಿ ನಮ್ಮನ್ನು ಪ್ರೋತ್ಸಾಹಿಸ್ತಾ ಇರಿ. Thank you so much.
First ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರ. ಮಾಧ್ಯಮ ಮಿತ್ರರಿಗೆ ಹೇಳೋಕ್ಕೆ ಏನು ಇಷ್ಟಪಡ್ತೀವಿ, ಫಸ್ಟ್ ಆಫ್ ಆಲ್ ನಮ್ಮ ಸೋಷಿಯಲ್ ಮೀಡಿಯಾ ಇವತ್ತು ನಂಬರ್ 1 ಇದೆ. ಕರ್ನಾಟಕದಲ್ಲಿ ಸೋಷಿಯಲ್ ಮೀಡಿಯಾ ಅಂದರೆ ನಂಬರ್ 1 ತೊಗೊತಾ ಇದ್ದೀವಿ. ನಿಮ್ಮಿಂದ ನಮ್ಮ ಸಿನಿಮಾ ಎಲ್ಲ ಕಡೆ ಆರ್ಟ್ಫುಲ್ಲಿ ಟಚ್ ಆಗೋದು ಸೋಷಿಯಲ್ ಮೀಡಿಯಾನೇ. ಒಂದೊಂದು ಕ್ಲಿಪ್ಪಿಂಗ್ ಆಗಲಿ, ಒಂದೊಂದು ವೀಡಿಯೋಸು ಸೋಷಿಯಲ್ ಮೀಡಿಯಾಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀರಾ ನೀವು. ಅದಕ್ಕೆ ನನಗೆ ತುಂಬ thanks ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ನನ್ನ ಸಿನಿಮಾ ನಿನ್ನೆ ಕಲೆಕ್ಷನ್ ನೋಡ್ಬೋದು. ಓವರಾಲ್ 20 ಮಲ್ಟಿಪ್ಲೆಕ್ಸು, ಒಂದು 20 ಥಿಯೇಟ್ರ್ ಕೊಟ್ಟಿದ್ದಾರೆ ನಮಗೆ. ನಾವಿನ್ನೂ ಕೇಳ್ತಾ ಇದ್ದೀವಿ. ಓವರಾಲು ನಿನ್ನೆ ಒಂದೇ ದಿನ ಕಲೆಕ್ಷನ್ 7 ಲ್ಯಾಕ್ಸ್ ಆಗಿದೆ, ಅಂದಾಜು ಪ್ರಕಾರ 7 ಲ್ಯಾಕ್ಸು. ಇನ್ನೊಂದು 3 ದಿನದಲ್ಲಿ ನಮಗೊಂದು 30 ಲಕ್ಷ 40 ಲಕ್ಷ ಕಲೆಕ್ಷನ್ ಆಗೋ ಚಾನ್ಸಸ್ ಇದೆ. ಇವತ್ತು ಸ್ಯಾಟರ್ಡೇ, ನಾಳೆ ಸಂಡೇ ಬರುತ್ತೆ. ಓವರಾಲು ಒಂದು ವೀಕಲ್ಲಿ ನಾನು ಮಿನಿಮಮ್ ಅದು 70 ಲ್ಯಾಕ್ಸ್ ಕಲೆಕ್ಷನ್ ಆಗ್ಬೋದು ಅಂತ ಎಕ್ಸ್ಪೆಕ್ಟೇಷನಲ್ಲಿ ಇದ್ದೀನಿ ನಾನು. ಓವರಾಲ್ ಮಂಡ್ಯ ಜನಕ್ಕೆ ಏನು ಹೇಳಿದೆ, ಇವತ್ತು ಕೂತ್ಕೊಂಡು ಮಂಡ್ಯ ಜನದ ಮುಂದೆ ನಾನು ಸಿನಿಮಾ ನೋಡಿದೆ, ನನಗೆ ಅಷ್ಟು ಪ್ರೀತಿ ವಿಶ್ವಾಸ ಮಂಡ್ಯ ಜನದಿಂದ ಸಿಕ್ಕಿದೆ. ಆ ವಿಸಿಲ್ಸ್ ಇರ್ಬೋದು, ಆ ಒಂದು ನಮ್ಮನ್ನು ಸಿನಿಮಾ ಇನ್ನೊಂದ್ಸಲಿ ನಾವು ಇದುವರೆಗೂ ನಾನು 4 ಸಲ ನೋಡಿದ್ದೀನಿ ಸಿನಿಮಾ. ಅವ್ರ ಹತ್ರ ಕೂತ್ಕೊಂಡು ನೋಡ್ತಾರೆ, ಫಸ್ಟ್ ಟೈಮ್ ನೋಡಿದ ಥರ ಕಾಣಿಸ್ತಾ ಇತ್ತು ನನಗೆ. ಆ ಥರ ಒಂದು ಹುಮ್ಮಸ್ ಕೊಟ್ಟರು ಇವತ್ತು ನನ್ನ ಸಿನಿಮಾ ನೋಡಬೇಕಾದ್ರೆ. ಮಂಡ್ಯ ಜನಕ್ಕೆ ಕೇಳೋದಿಷ್ಟೇ, ನೀವು ಕಾಲೇಜ್ ಹುಡುಗರು ಇವತ್ತು ಬಂದು ನಮ್ಮ ಸಿನಿಮಾ ನೋಡಿದ್ದೀರಾ, ವಾಕ್ ಮಾತಿಂದ ಮಾತಿಗೆ ಟಾಕ್ ಆಗಬೇಕು. ಇವತ್ತು ಕಾಲೇಜಲ್ಲಿ ಒಬ್ಬರಿಂದ ಒಬ್ರಿಗೆ ಟಾಕ್ ಆಗಬೇಕು. ಸಿನಿಮಾ ಈ ಥರ ಇದೆ, ಈ ಥರ ಡೈಲಾಗ್ ಇದೆ, ಅಪ್ಪ ಮಕ್ಕಳು ಸೆಂಟಿಮೆಂಟ್ ಇದೆ, ಅಮ್ಮ ಮಕ್ಕಳು ಸೆಂಟಿಮೆಂಟ್ ಇದೆ ಅಂತ ಒಂದು ಮಾತಿಗೆ ಮಾತು ನಮಗೆ ಮೋಟ್ ಟಾಕ್ ಹೋದರೆ ನಮ್ಮ ಸಿನಿಮಾ ಇನ್ನೂ ಅದ್ಧೂರಿಯಾಗಿ ಬೆಳೆಯುತ್ತೆ ಅಂತ ನನಗೆ. ಹೆಂಗೆ ಪ್ರತಿಭೆಗಳು, ಹೀರೋ ಹೀರೋಯಿನ್ನು ತುಂಬ ಹೊಸಬ್ರ ಥರ ಅಂತೂ ಅನ್ಸೋಕ್ಕೆ ಇಲ್ಲ. ಒಂದು 5-6 ಸಿನಿಮಾ ಮಾಡಿದ್ದಾರೆ ಅಂತ ನಮ್ಮ ಡೈರೆಕ್ಟ್ರಿಗೆ ಹೇಳ್ಬೋದು, ಒಂದೇ ಫಸ್ಟ್ ಸಿನಿಮಾ ಪ್ರೊಡ್ಯೂಸ್ ಡೈರೆಕ್ಟ್ ಮಾಡಿದ್ದಾರೆ ಅಂತ ಅನ್ಸೋಕ್ಕೆ ಇಲ್ಲ.
ಎಲ್ಲೋದ್ರೂ ನಮಗೆ ಒಳ್ಳೆ ರಿವ್ಯೂ ಬರ್ತೈತೆ, ಒಳ್ಳೆ ಹೆಸರು ಬರ್ತೈತೆ. ನಿಮ್ಮ ಮೀಡಿಯಾ ಮುಖಾಂತರ ಮಂಡ್ಯಲ್ಲಿ ಎಷ್ಟು ಮೀಡಿಯಾಗಳಿದ್ದಾರೆ, ಎಲ್ಲ ಮೀಡಿಯಾಗಳು ನಮ್ಮ ಸಪೋರ್ಟ್ ಮಾಡಬೇಕು. ಸೋಷಿಯಲ್ ಮೀಡಿಯಾ ಫಸ್ಟು ಸಪೋರ್ಟ್ ಮಾಡಿದ್ರೆ ನಾವೊಂದು ಲೆವೆಲಿಗೆ ಎತ್ತರವಾಗಿ ಬೆಳಿತೀವಿ ಅಂತ ನಮಗೆ ಒಂದು ಆಸೆ ಇದೆ. ಬಜೆಟ್ ಅಂದರೆ ನಾವು 1 CR ಆಗಿದೆ ಸರ್, ಬಜೆಟ್ 1 CR ಆಗಿದೆ. ರಿಲೀಸಿಂಗ್ಗೆ ನಾವು ಒಂದು ಮಿನಿಮಮ್ ರಿಲೀಸಿಂಗ್ ಮಾಡೋಕ್ಕೆ ಒಂದು 10ರಿಂದ 15 ಲಕ್ಷ ಖರ್ಚು ಮಾಡಿದ್ದೀವಿ. ಓವರಾಲ್ ಸಿನಿಮಾ 1 ಕೋಟಿ ಬಜೆಟ್ ಆಗಿದೆ. ಇವಾಗ ನಾವು 1 ಕೋಟಿನ ರಿಕವರಿ ಮಾಡಬೇಕು, ಅದೇ ಪ್ರೊಡ್ಯೂಸರ್ ಸೇಫ್ ಆಗೋಕ್ಕೆ. ನಮ್ಮ ಡೈರೆಕ್ಟರ್ಗೆ ಕೇಳ್ತಾ ಇರೋದು ಪ್ರೊಡ್ಯೂಸರ್ನ ಸೇಫ್ ಮಾಡಿ, ಸೇಫ್ ಮಾಡಿ ಅಂತ. 90% ಆಗ್ತೀವಿ, ನಂಬಿಕೆ ಇದೆ. ಸಿನಿಮಾ ಅದ್ಭುತವಾಗಿ ಬಂದಿದೆ, ಅದ್ಭುತವಾಗಿ ಡೈರೆಕ್ಷನ್ ಮಾಡಿದ್ದಾರೆ, ಅದ್ಭುತವಾಗಿ ಕಲಾವಿದರು, ಹೀರೋ ಹೀರೋಯಿನ್ ಅದ್ಭುತವಾಗಿ ಮಾಡೋರೆ. ನಮ್ಮ ವಸಂತ್ ಅವರು ಡೈಲಾಗ್ಸ್ ರೈಟ್ರು, ಅಲ್ಲಿ ನೋಡ್ಬೋದು. ಬನ್ನಿ ವಸಂತ್ ಅವರು ಒಂದೆರಡು ಮಾತಾಡ್ತಾರೆ. ಅವರೇ ಡೈರೆಕ್ಟ್, ಅವರೇ ಲಿರಿಕ್ಸು, ಡೈಲಾಗ್ಸ್ ಅವರೇ ಬರೆದಿರೋದು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮಂಡ್ಯ ಜನಕ್ಕೆ ಒಂದೇ ಕೇಳ್ಕೊಳ್ಳೋದು, ಮಂಡ್ಯ ಕೈ ಹಿಡೀತಂದರೆ ಎಂಥವ್ರನ್ನ ಬೇಕಾದ್ರೂ ಮೇಲೆ ಎತ್ಬಿಡುತ್ತಂತ ನನಗೆ ಗೊತ್ತು. ಇವತ್ತುವರೆಗೂ ಮಂಡ್ಯ ಹಿಸ್ಟ್ರಿಲಿ ಎಷ್ಟೋ ಜನ ಮೇಲೆ ಬಂದವ್ರೆ. ನಾವು ಒಂದು ಸಣ್ಣ ಪ್ರತಿಭೆಗಳು, ಸಣ್ಣ ಪ್ರೊಡ್ಯೂಸರು, ಸಣ್ಣ ಡೈರೆಕ್ಟ್ರು ಬಂದಿದ್ದೀವಿ.
ಇವರು ಮಂಡ್ಯನೇ.
ನೀವು ದಯವಿಟ್ಟು ದಯವಿಟ್ಟು ನಮ್ಮನ್ನ ಒಂದು ಮೇಲೆ ಎತ್ತಬೇಕು, ಸಿನಿಮಾ ಸಕ್ಸಸ್ಫುಲ್ ಆಗಬೇಕು, ಮಂಡ್ಯಲ್ಲಿ 50 ಡೇಸ್ ಓಡಬೇಕು ಅಂತ ನಾನು ಆಸೆ ಕೇಳ್ಕೊತೀನಿ ನಿಮ್ಮಲ್ಲಿ. ಏನು ಹೇಳ್ತೀರಾ? ಮಂಡ್ಯ ಜನ ನೋಡ್ತಾವ್ರೆ.
ಎಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಮಂಡ್ಯ ಬಂದಿದ್ವಿ. ಬೆಳಗಿನ ಜಾವ 10:30 ಶೋ. ಪ್ರತಿಕ್ರಿಯೆ ಇಷ್ಟೊಂದು ಚೆನ್ನಾಗಿ ಬರುತ್ತೆ ಅಂತ ನಾನು ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಅಷ್ಟೊಂದು ಜನ ಪ್ರತಿಕ್ರಿಯಿಸ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಿದ್ದಾರೆ, ಬೆನ್ನು ತಟ್ತಾ ಇದ್ದಾರೆ. So thank you so much Mandya ಜನತೆಗೆ. ಆ್ಯಂಡ್ ಕ್ರಶ್ ಇದು ಕಾಲೇಜ್ ಮತ್ತು ಫ್ಯಾಮ್ಲಿಗೆ ಮನಮುಟ್ಟುವಂಥ ಕತೆ ಆಗಿದೆ. ಸೊ ಹಾಗಾಗಿ ಇನ್ನೂ ಹೆಚ್ಚೆಚ್ಚು ಜನರು ಈ ಸಿನಿಮಾ ನೋಡೋ ಮುಖಾಂತರ ನಮ್ಮ ಈ ಒಂದು ಕ್ರಶ್ ತಂಡಕ್ಕೆ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್.